ನೆನ್ನೆ ಸುರಿದ ಭಾರೀ ಬಿರುಗಾಳಿ ಮಳೆಗೆ ಮಂಡ್ಯ ನಗರದ ಹಲವೆಡೆ ಭಾರೀ ಗಾತ್ರದ ಮರಗಳು ಮುರಿದು ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ಕೆಲವು ಕಡೆ ಮರದ ಮೇಲೆಯೇ ಭಾರೀ ಗಾತ್ರದ ಮರದ ಕೊಂಬೆಗಳು ಮುರಿದು ಬಿದ್ದಿದ್ದು, ಮುರಿದ ಕೊಂಬೆಗಳನ್ನು ತೆರವು ಮಾಡಲು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಸ್ಥಳೀಯರು ಆರೋಪಿಸಿದರು. ನಗರದ ಬನ್ನೇಗೌಡ ಬಡಾವಣೆಯ 3ನೇ ಕ್ರಾಸ್ನಲ್ಲಿ ಜೀವ ಭಯದಲ್ಲೇ ರಸ್ತೆಯಲ್ಲಿ ಓಡಾಡ್ತಾ ಇರುವ ಬಡಾವಣೆ ನಿವಾಸಿಗಳು ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಆರೋಪಿಸಿದರು.
ಅಭಿಲಾಷ್.
ಇದೇ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಚೆಸ್ಕಾಂ ಅಧಿಕಾರಿಗಳು ಒಬ್ಬರ ಮೇಲೆ ಒಬ್ಬರು ಸಬೂಬು ಹೇಳಿಕೊಂಡು ಮುರಿದ ಕೊಂಬೆ ತೆರವು ಮಾಡಲು ನಕಾರ ಮಾಡಿದ್ರು. ಜನರ ಎದುರೇ ನೀವು ಮಾಡಿ, ನೀವು ಮಾಡಿ ಅಂತ ಅರಣ್ಯ ಇಲಾಖೆ ಸಿಬ್ಬಂದಿ ಲೋಕೇಶ್ ಹಾಗೂ ಎಇಇ ಮೋಹನ್ ರಾಜ್ ನಡುವೆ ಕೆಲಕಾಲ ವಾಗ್ವಾದವೂ ನಡೆಯಿತು.
ಹೋಗ್ಬೇಕು ಅಂತಂದ್ರೆ
ಬಿಚ್ಚಲ್ಲ, ನೀನ್ ಬಿಚ್ಚಲ್ಲ ಅಂತ.
ಹೇಳಿ, ಯಾರು ಏನ್ ಮಾಡ್ಬೇಕು ಹೇಳಣ್ಣ?
ಈಗ ಲೈನ್ ಬಿಚ್ಚಿದ್ರೆ ಈ ಕೊಂಬೆ ತಗೊಡ್ತೀವಿ ಸರ್.
ಹಾ,
ಈಗ
ಇಲ್ಲಿ ಬಿಚ್ಚಾರ ಯಾರು?
ಹೇಳ ಹೇಳಣ.
ಕೆ ಬೇರೆ ಬಿಚ್ಚಬೇಕು ಸರ್, ಬಿಚ್ಚರ್ ಯಾರು ಅಂದ್ರೆ
ಅವ್ರು ನಾವು ಬಿಚ್ಚಲ್ಲ ಅಂತ ಇದಾರ.
ಹ್ಮ್ ಹಾ,
ಅವ್ರು ಫಾರೆಸ್ಟ್ ಆಫೀಸರ್ ಸರ್.
ಅಲ್ಲ, ನಿಮ್ಗೆ ಗೊತ್ತಲ್ವಾ, ಬಿಡ್ತೀವ ಲೈನ?
ಯಾರನ್ನ
ಆಕ್ಚುಲಿ ಪ್ರೊಸೀಜರ್ ಪ್ರಕಾರ ಇದು ಹರಾಜ್ ಆಗ್ಬೇಕು.
ಮಾಮೂಲಿ ಅಧಿಕಾರಿ ಅವ್ರವ್ರ ಕಿಚ್ಚಾಡ್ತಾರ, ಮೀಡಿಯಾದವರು ಬರ್ತಾರೆ, ಸುಮ್ಕಿರಿ ಅಣ್ಣ, ಆಗ್ಲಿ ಅವ್ರಿಗೆ.
ಹರಾಜಾಗಿ ನಾವು ರಿಕ್ವೆಷನ್ ಕೊಡಬೇಕು, ನಿಮ್ಗೆ ಎಸ್ಟಿಮೇಟ್ ಮಾಡಿ ದುಡ್ಡು ಕಟ್ಟಬೇಕು ನಿಮ್ಮ ಪ್ರೊಸೀಜರ್ ಪ್ರಕಾರ, ಆಯ್ತಾ?
ಹಾ, ಕೇಳಿ ಪ್ರೊಸೀಜರ್. ಹಾ,
ಅಲ್ಲ ಅಣ್ಣ, ಅದು ಫುಲ್ ಮರ ಕ್ಲಿಯರ್ ಮಾಡ್ಕೊಡಿ.
ಹಾ,
ಹಲೋ, ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಕಾಂಟ್ರಾಕ್ಟರ್ ಕಡೆಯಿಂದ ಲೇಬರ್ ಕೆಲಸ ಅವ್ರು ಮಾಡ್ತಾರೆ. ಇದು ಸೇಮ್ ಪ್ರೊಸೀಜರ್. ವೈರ್ ಬಿಚ್ಚಬೇಕಾದ್ರೆ ನಮ್ಮ ಹುಡುಗರು ಮೇಂಟೆನೆನ್ಸ್ ವೈರ್ ಬಿಚ್ಚೋದು ಎಲ್ಲದೆಲ್ಲ ಅವ್ರಿಗೆ ಇಲ್ಲ ಆಕ್ಚುಲಿ
ಅಲ್ಲಲ್ಲ, ನಾವ್ ಹೇಳ್ತಾ ಇರೋದು ನಿಮ್ ಮೇಂಟೆನೆನ್ಸ್ 100%.
ನಂತರ ಸ್ಥಳದಲ್ಲಿದ್ದ ಮಾಜಿ ನಗರಸಭೆ ಸದಸ್ಯ ನಹೀಂ ನೇತೃತ್ವದಲ್ಲಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು.
ಈಗ ನಾನು ಬಂದು 1 ಗಂಟೆ ಮೇಲೆ ನಿಂತ್ಕೊಂಡ್ರೆ ಸಾಹೇಬ್ರು ಇವ್ರು ಕರೆದ್ರು, ಇವ್ರು ಬಂದ್ರು ಈ ಸ್ಪಾಟ್ಗೆ. ನಿಮ್ಮ ಅಧಿಕಾರಿ ಬಂದು ಕ್ಲಿಯರೆನ್ಸ್ ಮಾಡ್ಕೋಬೇಕು ತಾನೆ.
ಬಂದಿದ್ದೀವಲ್ಲ,
ಚೆಸ್ಕಾಮ್ ಅವ್ರ ತಕ್ಕೆ ಈಗ ಬಂದವ್ರು ತಾನೆ, ಚೆಸ್ಕಾಮ್ ಅವ್ರು ಬಂದವ್ರು ತಾನೆ, ಫಾರೆಸ್ಟ್ ಅವ್ರು ಬಂದು ಏನಂತ ಸಮಸ್ಯೆ ಕ್ಲಿಯರ್ ಮಾಡ್ಕೋಬೇಕು ತಾನೆ ನೀವು.
ಅಂತ ಹೇಳ್ತಿಲ್ಲ
ಅಪ್ಪಿತಪ್ಪಿ ನಾವು ಶಾಸಕರು ಫೋನ್ ಮಾಡಿ ತಿಳಿಸಿಲ್ಲ ಅಂದ್ರೆ ಕೇಳೋರ ಗತಿ ಇರೋದಿಲ್ಲ.
ನಾನು, ಫಾಲೋ ಅಪ್ ಮಾಡಿಲ್ಲ ಅಂತ ಹೇಳ್ತಿಲ್ಲ.
ನಾವು ವಾರ್ಡ್ ಕೌನ್ಸಿಲರ್ ಆದ್ರೂ
ಸರ್, ಆ ಥರ ಅಲ್ಲ ಸರ್,
ಈಗ
ಅದೇನೋ ಪ್ರಯೋಜನ ಇಲ್ಲ ಅಂತಾರಲ್ಲ, ಹಂಗಾಯ್ತು.
ಈಗ ಮಳೆಗಾಲ ಇರೋದ್ರಿಂದ
ಕ್ಲಿಯರ್ ಮಾಡಿಸಿ ಆಯ್ತು. ನೀವೇನಂದ್ರೆ ಲೈನ್ ಬಿಚ್ಚಿಸಿ ಅಂದ್ರೆ ಲೈನ್ ಬಿಚ್ಚೋದಿಲ್ಲ ಅಂತಾರೆ. ಈಗ ಚೆಸ್ಕಾಮ್ ಅವ್ರು ಮಾತಾಡಿ, ಹಂಗಾರೆ ಮಾತಾಡಿ, ಮುಂದ್ಗಡೆನವರೆಲ್ಲ ಮಾತಾಡಿ, ಹೇಳಿ ಸರ್. ಈಗ ನೀವು ಲೈನ್ ಬಿಚ್ಚಕ್ಕಾಗಲ್ಲ ಅಂದ್ರೆ ಹೇಳಿ ಸರ್.
ಈಗ ಮುಂದೆ ಇಲ್ಲಿ ಗಂಟೆ ಹೋಗ್ಬೇಕಣ್ಣ ಇದು.
ಕೆಲವು ಗಂಟೆಗಳ ಕಾಲ ಸಬೂಬು ಹೇಳಿಕೊಂಡು ಕಾಲ ಕಳೆದ ಅಧಿಕಾರಿಗಳು ಬಳಿಕ ಶಾಸಕ ಗಣಿಗ ರವಿಕುಮಾರ್ ಸೂಚನೆ ಮೇರೆಗೆ ಮರದ ಬಳಿ ಹಾದು ಹೋಗಿರುವ ವಿದ್ಯುತ್ ಲೈನ್ ತೆಗೆದು ಮುರಿದ ಕೊಂಬೆ ತೆರವು ಕಾರ್ಯಾಚರಣೆ ಆರಂಭಿಸಿದರು.
ಕೊಡ್ಬೇಕು ಅಂದ್ರೆ ಹರಾಜಾದ್ಮೇಲೆ ನಾವು ಕೊಡ್ತೀವಿ ರಿಕ್ವೆಷನ್ ಲೆಟರ್ನ. ಅರ್ಜೆಂಟಿಗೆ ಇವತ್ತೇ ಕ್ಲಿಯರ್ ಆಗ್ಬೇಕಂದ್ರೆ ಲೈನ್ ತೆಗ್ಸ್ಕೊಡಿ ಅಂತ ಇವತ್ತೇ ಕಟ್ ಮಾಡ್ಕೊಡ್ತೀವಿ.
ಆಯ್ತು, ಬೇರೆ ವಿಷಯಕ್ಕೆ ಮಾತಾಡ್ತೀನಿ, ಈಗ ಕ್ಲಿಯರ್ ಮಾಡ್ತೀನಿ, ಮಾಡಿ ಅದನ್ನ. ಬೇರೆ ವಿಷಯಕ್ಕೆ ಬರ್ತಾರಲ್ಲ ಅವ್ರು, ಮಾತಾಡ್ತೀನಿ ನಾನು ಮೇಡಮ್ ಹತ್ರ ಏನ್ ಮಾತಾಡ್ಬೇಕಂತ. ಈಗ ವೈರ್ ಬಿಚ್ಚಿಸ್ಕೊಡ್ತೀನಿ, ಕ್ಲಿಯರ್ ಮಾಡಿಸಿ ಅದನ್ನ. ಸಂಜೆ ಗಂಟ ಸಪ್ಲೈ ಇರಲ್ಲ, ಮೇಡಮ್ಗೆ ಹೇಳಿದ್ದೀನಿ ಇವಾಗಲೇ. ಅದು ಕ್ಲಿಯರ್ ಆಗ ಸಂಜೆ ಗಂಟೆ ಆಗುತ್ತೆ, ಇವಾಗಲೇ ಹೇಳ್ತೀನಿ. ಏ ಬಿಚ್ಚ ಅದನ್ನ.
ಕರ್ಸ್ಕೊಡು ಅವ್ರನ್ನ, ಆದಷ್ಟು ಟ್ಯಾಕ್ಟ್ರಿ
ಹಾ, ಬರ್ತೀನಿ ಬರ್ತೀನಿ ನಾನು.
ಬಳಿಕ ಮಾತನಾಡಿದ ಮಾಜಿ ನಗರಸಭೆ ಸದಸ್ಯ ನಹೀಂ, ನೆನ್ನೆ ಸುರಿದ ಮಳೆಗೆ ಮರದ ಕೊಂಬೆ ಮುರಿದಿದೆ, ತೆರವು ಮಾಡಲು ಸಬೂಬು ಹೇಳ್ತಾರೆ. ಜನರ ಜೀವ ಹೋದ್ರೆ ಯಾರು ಹೊಣೆ? ನಮ್ಮ ಶಾಸಕರು ತಕ್ಷಣವೇ ಕ್ರಮ ವಹಿಸಿ ಮರ ತೆರವು ಮಾಡಿಸಿದ್ದಾರೆ, ಅವರಿಗೆ ಧನ್ಯವಾದ ತಿಳಿಸುವುದಾಗಿ ನಿವಾಸಿಗಳು ಮತ್ತು ನಹೀಂ ಹೇಳಿದರು.
ಏನಿಲ್ಲ, ಬಂದಿವಾಡ ಲೇಔಟು 3ನೇ ಕ್ರಾಸಲ್ಲಿ ಶಂಕರಗೌಡರ ಮನೆ ಬೀದಿ ರೋಡಲ್ಲಿ ಆ ರೊಂಬೆನ ಕಟ್ಟಾಗಿ ಒಂದು ರೊಂಬೆ ಮೇಲೆ ಬಿದ್ದೋಗಿತ್ತು. ನಾನು ಚೆಸ್ಕಾಮವ್ರಿಗೂ ಫಾರೆಸ್ಟ್ ಅವ್ರನ್ನ ಕರೆಸಿ ಡಿಸ್ಕಸ್ ಮಾಡಿದೆ. ನೋಡಿ ಸರ್, ರೊಂಬೆ ಕಟ್ಟಾಗಿ ಬಿದ್ದದೆ, ಜನ ಓಡಾಡ್ತವ್ರೆ, ಒಂದು ಏನಾರು ಸ್ವಲ್ಪ ಗಾಳಿ ಜೋರಾಗಿ ಬಂದರೆ ಆ ರೊಂಬೆ ಮೇಲೆ ತಿರ್ಗಾ ಕಟ್ಟಾಗಿ ಯಾರ ಮೇಲೆ ಬೀಳ್ತದೆ ಅಂತ. ಅವರು ಚೆಸ್ಕಾಮವ್ರು ಫಾರೆಸ್ಟ್ ಅವ್ರು ಅಂದರು, ಸರ್ ಆ ವೈರ್ನ ಬಿಚ್ಚಿಸ್ಕೊಬಿಡಿ, ನಾವು ರೊಂಬೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ. ಚೆಸ್ಕಾಮವ್ರು ಕರ್ಸಿದ್ರೆ ಚೆಸ್ಕಾಮವ್ರು ನಮಗೆ ವೈರ್ ಬಿಚ್ಚಕ್ಕೆ ಬರೋದಿಲ್ಲ, ಫಾರೆಸ್ಟ್ ಅವ್ರನ್ನೇ ಬಿಚ್ಚಿಸ್ಕೋಬೇಕು, ಅದು ಟೆಂಡರ್ ಪ್ರಕಾರದಲ್ಲಿ ನಮಗೆ ಗೊತ್ತಿಲ್ಲ, ಅದನ್ನ ನಾವು ಬಿಚ್ಚಕ್ಕಾಗಲ್ಲ ಅಂತ ಹೇಳಿದ್ರು. ಇವರು ಏನಾರು ಹೆಚ್ಚು ಕಡಿಮೆ ಅನಾಹುತ ಆದಾಗ ಚೆಸ್ಕಾಮವರು ಬರೋಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಬರೋಲ್ಲ, ಮಕ್ಳುಗಳು ಓಡಾಡ್ತಾ ಇರ್ತವೆ ಮನೆ ಮುಂದೆ ಇರೋಂಥವು. ಅನಾಹುತ ಆದಾಗ ಯಾರು ಯಾರು ತಗೊಳ್ಳಲ್ಲ ಜವಾಬ್ದಾರಿ. ಈಗ ಒಂದು ಆಗದೆ ಆಲ್ರೆಡಿ 26ನೇ ವಾರ್ಡಲ್ಲಿ ಆಗ ಗುತ್ಲು ಭಾಗದಲ್ಲಿ ಒಬ್ಬ ಸತ್ತೇ ಹೋದರು. ಆಗ ನಮ್ಮ ನಮ್ಮ ಇಲಾಖೆಯಿಂದನೇ ಅಮೌಂಟ್ ಕೊಡೋ ಆ ಥರ ಏನೂ ಇವ್ರು ಆಗಲ್ಲ. ಅದಕ್ಕೆ ಕೂಡಲೇ ನಾನು ಶಾಸಕರು ಸಾಹೇಬ್ರಿಗೆ ಇವರ ಪಬ್ಲಿಕ್ಗೆ ಕೂಡ ಫೋನ್ ಮಾಡಿ ಶಾಸಕರು ಸಾಹೇಬ್ರು ಗಮನ ತಗೊಬಂದು ಶಾಸಕರು ಸಾಹೇಬರು ಇಮಿಡಿಯೇಟಾಗಿ ಆಕ್ಷನ್ ತಗೊಂಡು ಅವ್ರು ಆಲ್ರೆಡಿ ಅಧಿಕಾರಿಗಳದ್ದು ಡಿಸ್ಕಸ್ ಮಾಡಿ 2 ಅಧಿಕಾರಿಗಳನ್ನ ಸ್ಪಾಟಿಗೆ ಕಳಿಸಿ ಈಗ ಆಲ್ರೆಡಿ ವೈರ್ ಬಿಚ್ಚಿಸಿ ಎಲ್ಲ ಕ್ಲಿಯರ್ ಮಾಡಿಸ್ತಾರೆ. ಶಾಸಕರು ಈಗ ಹೆಂಗೆ ಕೂಡಲೇ ನಮ್ಮನ್ನ ಕೆಲಸ ಇಮಿಡಿಯೇಟಾಗಿ ಮಾಡಿಸ್ಕೊಟ್ರು, ಆಲ್ರೆಡಿ ಅವ್ರು ಮಾಡ್ತವ್ರೆ. ಆದರೂ ಕೂಡ ಇಂಥ ಒಂದು ನಮಗೆ ಶಾಸಕರು ಸಿಕ್ಕಿರೋದು ಒಂದು ಪುಣ್ಯನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಇಮಿಡಿಯೇಟಾಗಿ ಆಕ್ಷನ್ ತಗೊಳ್ತಾರಲ್ಲ, ಅದು ಮುಖ್ಯ. ಈಗ ನೋಡಿ, ನಾವು ಬರ್ದೋಗಿದ್ರೆ ನಾನು ಆಗಲೇ ನಾನೊಬ್ಬ ಕೌನ್ಸಿಲರಿಗೆ 16 ಸತಿ ಹೇಳ್ತಾ ಇದ್ರು, ಅವ್ರು ಕೇಳ್ತಾ ಇರಲಿಲ್ಲ. ಕೂಡಲೇ ಶಾಸಕರು ಫೋನಿಗೆ ತಗೊಂಡು ಇಬ್ರಿಗೂ ತಗೊಂಡು ಅಧಿಕಾರಿಗಳನ್ನ ಇಲ್ಲಿ ಕಳ್ಸಿಕೊಟ್ಟಾಗ ಈಗ ಜನಗಳಿಗೆ ಬಿಡ್ರಪ್ಪ ನಾವು ಶಾಸಕರು ಕಳ್ಸಿದ್ಕೋರ ನಮಗೆ ಒಳ್ಳೆ ಸಹಾಯ ಮಾಡ್ತವ್ರೆ ಅನ್ನೋದು ಒಂದು ಭಾವನೆ ಬರ್ತಾ ಇದೆ. ಯಾಕೆ ಅದನ್ನೇ ಹೇಳ್ತಾ ಇದ್ರು, ನಾನು ಯಾವತ್ತೂ ನೋಡಿರಲಿಲ್ಲ ಕಣಪ್ಪ, 20 ವರ್ಷ ಆಯಿತು ನಮ್ದು ಇದಿದೆ, ಈ ಥರ ಕೆಲಸ ಮಾಡಿಕೊಟ್ರೆ ಅಂತ. ಬಾರಿ ಧನ್ಯವಾದ ಹೇಳ್ತೀನಿ.